ರಾಯರ ಕನಸು ನಿಮಗೆ ಬೀಳ್ತಾ ಇದೆಯಾ? ಯಾವ ಕನಸು ಯಾವ ಅರ್ಥನ ಕೊಡುತ್ತೆ? ಅಷ್ಟೇ ಅಲ್ಲದೆ ನೀವು ಕಾಣುವ ಕನಸು ಎಷ್ಟು ಮುಖ್ಯನೋ ಅದಕ್ಕಿಂತ ಯಾವ ಟೈಮಲ್ಲಿ ನಿಮಗೆ ಆ ಕನಸು ಬಿತ್ತು ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್. ಆ ಟೈಮ್ ಮೇಲೆ ಡಿಸೈಡ್ ಆಗುತ್ತೆ ನಿಮ್ಮ ಕನಸು ನಿಜ ಆಗುತ್ತಾ ಇಲ್ಲವಾ ಅಂತ. ನಾವು ಕಾಣುವ ಪ್ರತಿಯೊಂದು ಕನಸುಗಳಿಗೂ ಅದರದೇ ಆದ ಅರ್ಥವಿದೆ. ಅದರಲ್ಲಿ ನಾವು ಯಾವ ಸಮಯದಲ್ಲಿ ಕನಸನ್ನು ನೋಡಿದ್ದೇವೆ ಎಂಬುದರ ಬಗ್ಗೆಯೂ ಯೋಚಿಸಬೇಕಾಗುತ್ತದೆ. ರಾಯರ ಕನಸು ಕಂಡರೆ ನಿಮ್ಮ ಕನಸು ನಿಜ ಆಗುತ್ತಾ? ಯಾವ ಸಮಯದಲ್ಲಿ ಕಂಡ ಕನಸು ನಿಜವಾಗುತ್ತೆ ಮತ್ತು ಯಾವ ಸಮಯದಲ್ಲಿ ಕನಸು ಬಿದ್ದರೆ ನನಸಾಗುವುದಿಲ್ಲ ಎಂಬುದರ ಬಗ್ಗೆ ತಿಳಿದುಕೊಳ್ಳಬೇಕಾಗಿದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. Hello guys, welcome back to my channel. ನಾನಿವತ್ತು ಒಂದು ಒಳ್ಳೆ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಎಲ್ಲರೂ ಕೇಳ್ತಿದ್ರಿ, ಕನಸು ಬೀಳ್ತಾ ಇದೆ ನನಗೆ, ಆ ರೀತಿ ಕನಸು ಬಿದ್ದಿದೆ ರಾಯರದು, ಈ ರೀತಿ ಕನಸು ಬಿದ್ದಿದೆ, ಏನು ಮಾಡೋದು ಅಕ್ಕ ಅಂತ ಎಲ್ಲರೂ ಕಮೆಂಟ್ಸ್ನ ಮಾಡ್ತಾ ಇದ್ರೆ. ಅಂದರೆ ಕನಸು ಬೀಳುತ್ತೆ ಇಲ್ಲ ಅಂತ ಹೇಳಲ್ಲ, ಕನಸು ಬೀಳೋ ಟೈಮಿಂಗ್ಸು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಕನಸು ಕಂಡಿದ್ದೀವಿ ನಾವು, ಎಲ್ಲರೂ ಕನಸು ಕಾಣ್ತಾರೆ, ಆದರೆ ಎಲ್ಲರೂ ಕನಸು ನಿಜ ಆಗಲು ಸಾಧ್ಯನೇ ಇಲ್ಲ ಅಲ್ವಾ? ಕನಸು ಕಂಡಿದ್ವಿ, ಮುಂದೊಂದು ದಿವಸ ನಮ್ಮ ಕನಸು ಈಡೇರ್ಬೋದು ಅಂತ ಆಸೆನೂ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಯಾವ ಟೈಮಲ್ಲಿ ಬೀಳೋ ಕನಸು ನನಸಾಗುತ್ತೆ, ಯಾವ ಟೈಮಲ್ಲಿ ಬೀಳೋ ಅಂಥ ಕನಸು ನನಸಾಗೋದಿಲ್ಲ ಅನ್ನೋದನ್ನ ನಾವು ಮೊದಲಿಗೆ ತಿಳ್ಕೊಬೇಕು. ಮತ್ತು ಕನಸು ಕಾಣ್ದಾದ್ಮೇಲೆ ನಾವು ಬರೀ ಕನಸನ್ನು ಮಾತ್ರ ನೆನೆಸ್ಕೊಂಡು ಇರೋದಲ್ಲ, ಈ ಥರ ಕನಸು ಬಿತ್ತು ಏನೋ ಒಂದು ಆಗುತ್ತೇನೋ ಆಗುತ್ತೇನೋ ಅಂತ ಖುಷಿಯಾಗಿದ್ದು ಮುಂದೊಂದು ದಿವಸ ಅದು ನೆರವೇರಲಿಲ್ಲ ಅಂದರೆ, ಈ ಥರ ಕನಸು ಬಿದ್ದಿತ್ತಲ್ಲ, ರಾಯರು ನನ್ನ ಕನಸಲ್ಲಿ ಬಂದು ಸೂಚನೆನ ಕೊಟ್ಟಿದ್ರಲ್ಲ, ಆದರೂ ಯಾಕೆ ನನಗೇನು ನೆರವೇರ್ತಿಲ್ಲ, ಏನಕ್ಕೆ ನನಗೆ ಆಗ್ತಾಯಿಲ್ಲ ಅಂತ ನೀವು ಬೇಜಾರು ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ಆ ಕನಸು ಏಂತಿಗೆ ಬೀಳ್ತು ಮತ್ತು ಯಾವ ಟೈಮಲ್ಲಿ ಬೀಳ್ತು ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟು. ಅದರಿಂದ ನೀವು ಕನಸನ್ನ ಐಡೆಂಟಿಫೈ ಮಾಡೋ ಬದಲು ಟೈಮ್ನ ಮೊದಲಿಗೆ ಐಡೆಂಟಿಫೈ ಮಾಡ್ಕೋಬೇಕು, ನೀವು ಯಾವ ಟೈಮಲ್ಲಿ ಬಿತ್ತು ಅಂತ. ಇನ್ನು ಕನಸುಗಳು ಬೀಳುವ ಸಮಯ ಕೂಡ ಆ ಕನಸು ಫ್ಯೂಚರಲ್ಲಿ ಈಡೇರುತ್ತೋ ಇಲ್ವೋ ಅನ್ನುವುದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾವು ಹೇಗೆ ತಿಳಿದುಕೊಳ್ಬೇಕು ಅಂತಂದರೆ, ಮೊದಲಿಗೆ ಹಗಲು ಕನಸು ನಿಜವಾಗುತ್ತೆ ಅಂತ ಸಾಕಷ್ಟು ಜನ ಹೇಳ್ತಾರೆ. ಅಂದರೆ ಹಗಲು ಕನಸು ಕಂಡಿರಬೇಕು ನೀವು, ಅದಕ್ಕೆ ಎಷ್ಟು ಬೇಗ ಬೆಳೆದ್ಬಿಟ್ಟ ಅಂತ ಹೇಳ್ತಾರೆ. ಆಡು ಭಾಷೆ ಅಂತ ಹೇಳ್ತಾರಲ್ಲ, ಆ ಥರ ಮಾತಾಡ್ತಾರಲ್ವ. ಹಗಲು ಕನಸೆಲ್ಲ ಬಿದ್ದರೆ ಯಾವುದೇ ಕಾರಣಕ್ಕೂ ನಿಜ ಆಗಲ್ಲ, ಅದನ್ನು ಅರ್ಥ ಮಾಡ್ಕೊಂಬಿಡಿ. ಕನಸುಗಳು ರಾತ್ರಿನೂ ಕೂಡ ಬೀಳುತ್ತೆ, ಹಗಲಲ್ಲೂ ಕೂಡ ಬೀಳುತ್ತೆ. ಹಾಗಾದರೆ ಯಾವ ಸಮಯದಲ್ಲಿ ಕಂಡ ಕನಸು ನಿಜ ಆಗುತ್ತೆ ಅಂತ ಅನ್ನೋದಾದರೆ ಸ್ಪಷ್ಟವಾಗಿ ನೀವು ತಿಳ್ಕೊಬೇಕಾಗಿದ್ರೆ, ನಾವೆಲ್ಲರೂ ಕೂಡ ರಾತ್ರಿ ಮಲಗಿದಾಗ ಸಿಹಿಗನಸು ಬೀಳುತ್ತೆ ಮತ್ತು ಕಹಿಗನಸು ಬೀಳುತ್ತೆ ಅಲ್ವಾ? ಕೆಲವೊಂದು ಯಾವುದೋ ಒಂದು ಭಯಾನಕ ಕನಸು ನಮ್ಮನ್ನು ಎದುರಿಸಿ ನಮ್ಮನ್ನು ದಿನವಿಡೀ ಯೋಚಿಸುವಂತೆ ಮಾಡುತ್ತದೆ. ಫಸ್ಟು ಯಾವ ಕನಸುಗಳು ನನಸಾಗೋದಿಲ್ಲ ಅಂತ ನಾವು ತಿಳ್ಕೊಂಬಿಡೋಣ. ಒಂದೊಂದು ಸರಿ ನಮ್ಮ ಕನಸುಗಳು ಎಷ್ಟು ಖುಷಿ ಕೊಡುತ್ತೋ ಅದೇ ಥರ ಒಂದೊಂದು ಸರಿ ಅಷ್ಟು ದುಃಖನ ಕೊಟ್ಬಿಡುತ್ತೆ. ಕನಸಲ್ಲೇ ನಾವು ಓ ಮುಂದೊಂದು ದಿನ ಹಿಂಗೆ ಆಗ್ಬಿಡುತ್ತೇನೋ, ಮುಂದೊಂದು ದಿನ ಹಂಗೆ ಆಗ್ಬಿಡುತ್ತೇನೋ ಅಂತ ಯೋಚನೆ ಮಾಡಿ ನಾವು ದಿನನ ಕಳಿಬೇಕು ಅನ್ನೋ ರೀತಿ ಕನಸು ಅಷ್ಟು ಭಯಂಕರವಾಗಿ ಅಷ್ಟು ಕೆಟ್ಟದಾಗಿ ಬಿದ್ದುಬಿಟ್ಟಿರುತ್ತೆ. ಅದನ್ನ ಒಂದೊಂದು ಸರಿ ಒಬ್ರಿಗೆ ಹೇಳ್ಬೇಕೋ ಬೇಡವೋ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಆ ಥರ ಎಲ್ಲ ಅನುಭವ ಆಗಿರುತ್ತೆ ಅಲ್ವಾ? ಆದ್ರಿಂದಾಗಿ ನಮಗೆ ಯಾವ ಕನಸು ಈಡೇರಲ್ಲ ಅಂತ ಮೊದಲಿಗೆ ನಾವು ತಿಳ್ಕೊಳ್ಳೋಣ. ರಾತ್ರಿ 10 ಗಂಟೆಯಿಂದ 12 ಗಂಟೆವರೆಗೆ ಕಂಡ ಕನಸುಗಳು ನಿಜವಾಗುವುದಿಲ್ಲ. ಸಾಮಾನ್ಯವಾಗಿ ಈ ಕನಸುಗಳು ನಮ್ಮ ಮನಸ್ಸಿನ ಮೇಲೆ ಹಗಲಿನಲ್ಲಿ ನಡೆದ ಘಟನೆಗಳ ಪ್ರಭಾವ ಇರುತ್ತದೆ. ಆದ್ದರಿಂದಾಗಿ ಆ ಕನಸೇ ನಮಗೆ ಬೀಳುವಂಥದ್ದು 10ರಿಂದ 12 ಗಂಟೆವರೆಗೂ. ನೀವು ಕನಸು ಕಂಡಾಗ ನಿಮಗೆ ಎಚ್ಚರ ಆದರೆ ಆ ಟೈಮ್ಗೆ ನೀವು ಟೈಮಿಂಗ್ಸ್ನ ನೋಡ್ಕೊಳ್ಳಿ, ಯಾವ ಟೈಮಲ್ಲಿ ನಿಮಗೆ ಆ ಕನಸು ಬಿತ್ತು ಅಂತ ಅದನ್ನು ನೆನ್ಪಿಟ್ಕೊಳ್ಳಿ ಆದಷ್ಟು.
ಆ ಟೈಮಲ್ಲಿ ಅಂದರೆ 10ರಿಂದ 12 ಅಂದರೆ ನಾವು ದಿನವಿಡೀ ಏನೆಲ್ಲ ಚಟುವಟಿಕೆನ ಮಾಡಿರ್ತೀನಿ, ಯಾರ್ಯಾರ ಬಗ್ಗೆ ನಾವು ಮಾತಾಡಿರ್ತೀವಿ, ಇಲ್ಲ ಬೇರೆಯವ್ರು ನಮ್ಮ ಜೊತೆಲಿ ಯಾವ್ಯಾವ ಮಾತುಕತೆನ ಮಾಡಿರ್ತೀವಿ, ನಾವು ಎಲ್ಲೆಲ್ಲಿ ಓಡಾಡಿರ್ತೀವಿ, ಅದೇ ಕನಸನ್ನೇ ರಿಪೀಟಾಗಿ ನಿಮಗೆ ಬೀಳೋ ಅಂಥದ್ದು. ಆದ್ದರಿಂದ ಅದು ಯಾವುದೇ ಕಾರಣಕ್ಕೂ ನಿಜ ಆಗೋದಿಲ್ಲ. ಮತ್ತು ನೀವೇನಾದರೂ ಮಧ್ಯಾಹ್ನ ಮಲಗೋರಿದ್ರೆ ಮಧ್ಯಾಹ್ನ ಮಲಗಿದಾಗ ಬೀಳುವಂಥ ಕನಸು ಕೂಡ ನನಸಾಗೋದಿಲ್ಲ. ಈ ಸಮಯದಲ್ಲಿ ಬೀಳುವ ಕನಸುಗಳು ಯಾವುದೇ ರೀತಿಯ ಅರ್ಥವೂ ಇರೋದಿಲ್ಲ. ಮತ್ತು ಅದಕ್ಕೆ ಯಾಕಂದರೆ ಈ ಸಮಯದಲ್ಲಿ ಬೀಳುವಂಥ ಕನಸುಗಳು ನಮಗೆ ಯಾವುದೇ ರೀತಿ ಫಲಗಳನ್ನು ಕೂಡ ನೀಡೋದಿಲ್ಲ. ಇಂತಹ ಕನಸುಗಳು ನಮ್ಮ ಜೀವನದ ಮತ್ತು ನಮ್ಮ ಫ್ಯೂಚರಲ್ಲಿ ಯಾವುದೇ ಒಂದು ಘಟನೆಯ ಬಗ್ಗೆಯೂ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಫ್ಯೂಚರಲ್ಲಿ ಮುಂದೆ ಕೆಟ್ಟದಾಗುತ್ತೋ ಒಳ್ಳೆಯದಾಗುತ್ತೋ ಅನ್ನೋದು ತಿಳಿಸೋದೇನೆ ಕನಸು. ಕನಸು ಕಾಣೋದೆಲ್ಲ ನಿಜ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ ಅನ್ನೋದಕ್ಕಿಂತ ಮುಂಚೆ ನಿಜ ಆಗುತ್ತೆ ಅಂತ ಹೇಳಬಹುದು. ಮುಂದೊಂದು ದಿನ ನಡೆಯುವಂಥ ಘಟನೆಗಳೇ ನಮಗೆ ಕನಸು ರೂಪದಲ್ಲಿ ದೇವರು ಸೂಚನೆನ ಕೊಡ್ತಾರೆ. ಆದ್ದರಿಂದಾಗಿ ಇದಿಷ್ಟು ಕನಸುಗಳು ಕೂಡ ನಿಜ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ನಿಮ್ಮ ಕನಸುಗಳು ಒಂದೊಂದು ಕನಸಿಗೂ ಒಂದೊಂದು ಅರ್ಥ ಇರುತ್ತೆ. ಆದ್ದರಿಂದಾಗಿ ಎಲ್ಲ ಕನಸು ಈ ಟೈಮಲ್ಲಿ ನಿಜ ಆಗದೇ ಇರ್ಬೋದು. ಆದರೆ ಈ ಸಮಯದಲ್ಲಿ ಕಾಣುವ ಕೆಲವೊಂದು ಕನಸುಗಳು ಮಾತ್ರ ನನಸಾಗಬಹುದು. ಹಾಗಾಗಿ ಈ ಸಮಯದಲ್ಲಿ ಬೀಳುವ ಎಲ್ಲ ಕನಸುಗಳು ಈಡೇರುತ್ತದೆ ಎನ್ನುವ ನಂಬಿಕೆಯನ್ನು ಕೂಡ ನೀವು ಇಟ್ಕೊಳ್ಬೇಡಿ. ಅಂದರೆ ಪೂರ್ತಿ ನಂಬಿಕೆನ ಇಟ್ಕೋಬೇಡಿ ಅಂತಲೂ ಹೇಳಲ್ಲ, ಅರ್ಧಂಬರ್ಧ ನಂಬಿಕೆನೂ ಇಟ್ಕೋಬೇಡಿ ಅಂತಲೂ ಹೇಳೋದಿಲ್ಲ. ಅಂದರೆ ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು. ಇನ್ನು ಯಾವ ಕನಸುಗಳು ನಿಜ ಆಗುತ್ತೆ ಅಂದರೆ ಬೆಳಿಗ್ಗೆ ಬೀಳುವ ಕನಸುಗಳು ನನಸಾಗುತ್ತದೆ. ಏಕೆಂದರೆ ಬೆಳಗಿನ ಸಮಯ ಒಬ್ಬ ವ್ಯಕ್ತಿಯು ತನ್ನ ಆತ್ಮಕ್ಕೆ ತುಂಬ ಹತ್ತಿರವಾಗಿರುವಂಥ ಸಮಯ. ಅಲ್ಲದೆ ಈ ಸಮಯದಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಹೀಗಾಗಿ ಈ ಸಮಯದಲ್ಲಿ ಬೀಳುವಂತಹ ಕನಸುಗಳು ಫ್ಯೂಚರ್ಗೆ ಕನೆಕ್ಟ್ ಆಗುತ್ತೆ. ರಾತ್ರಿ 12 ಗಂಟೆಯಿಂದ ಬೆಳಗಿನ ಜಾವ 3 ಗಂಟೆಯೊಳಗೆ ಕಂಡ ಕನಸುಗಳು ನನಸಾಗುತ್ತದೆ. ಆದರೆ ಇವು ನನಸಾಗಲು ಸಾಮಾನ್ಯವಾಗಿ 1 ವರ್ಷ ಬೇಕಾಗುತ್ತದೆ. ಇನ್ನು ಬೇಗನೆ ನಿಮಗೆ ಕನಸು ಈಡೇರಬೇಕಂದ್ರೆ ಅದು ಯಾವ ಟೈಮಿಂಗ್ಸಲ್ಲಿ ಈಡೇರ್ತದೆ ಅಂದರೆ ಮುಂಜಾನೆ 3ರಿಂದ 6 ಗಂಟೆಯ ಸಮಯದಲ್ಲಿ ಬೀಳುತ್ತಲ್ಲ ಕನಸುಗಳು, ಅದಂತೂ ಪಕ್ಕ ಆಗೇ ಆಗುತ್ತೆ. ಯಾಕಂದರೆ ಈ ಸಮಯ ಬ್ರಹ್ಮ ಮುಹೂರ್ತದಲ್ಲಿ ಬೀಳುವ ಕನಸುಗಳು ದೈವಿಕ ಶಕ್ತಿಯನ್ನು ಹೊಂದಿರುತ್ತದೆ. ಇದು ರಾಯರ ಆಜ್ಞೆಯ ಮೇರೆಗೆ ಬೀಳುವಂತಹ ಕನಸುಗಳು. ಬ್ರಹ್ಮ ಮುಹೂರ್ತದಲ್ಲಿ ಯಾವುದೇ ಕನಸು ಬಿದ್ದರೂ ಅದು ಈಡೇರಲು ಕೇವಲ 3ರಿಂದ 6 ತಿಂಗಳ ಸಮಯ ಬೇಕಾಗುತ್ತದೆ ಅಷ್ಟೇ. ರಾಯರು ಆಜ್ಞೆ ಮಾಡಿನೇ ಕನಸು ಬೀಳುವಂಥದ್ದು. ಅದು ಇಂತಹ ಟೈಮಲ್ಲೇ ರಾಯರ ಪೂಜೆನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ ಹೇಳ್ತೀವಲ್ವ, ಅದು ಯಾಕೆ ಹೇಳಿ? ಆ ಟೈಮು ತುಂಬ ಪ್ರಶಸ್ತವಾಗಿರುತ್ತೆ, ತುಂಬ ಜಾಸ್ತಿ ದೈವಿಕ ಶಕ್ತಿ ಇರುತ್ತೆ. ಆದ್ದರಿಂದಾಗಿಯೇ ಇಂಥ ಟೈಮಲ್ಲಿ ಬೀಳೋ ಕನಸುಗಳಂತೂ ತುಂಬ ಅಂದರೆ ತುಂಬಾ ಪ್ರಶಸ್ತವಾಗಿರುತ್ತೆ. ಮತ್ತು ನಿಮಗೆ ಒಳ್ಳೆಯದಾಗಿರ್ಬೋದು ಅಥವಾ ಕೆಟ್ಟದ್ದು ಬಿದ್ರೂ ಕೂಡ ಮುಂದೊಂದು ದಿನ ನಿಮ್ಮ ಫ್ಯೂಚರಲ್ಲಿ ಇದು ಬರ್ತಾ ಇದೆ ನಿನಗೆ, ಮುಂದಿನ ದಿನಗಳಲ್ಲಿ ಇದನ್ನು ಎದುರಿಸೋಕೆ ನೀನು ರೆಡಿಯಾಗಿರು, ಗಟ್ಟಿಯಾಗಿರು, ಇವಾಗಲಿಂದನೇ ಪ್ರಿಪೇರ್ ಆಗಿರು ಅಂತ ತಿಳಿಸೋದಕ್ಕೂ ಕೂಡ ಅಂತಹ ಕನಸುಗಳು ನೀಡುವಂಥದ್ದು. ರಾಯರು ಬರೀ ಒಳ್ಳೆ ಕನಸನ್ನೇ ಹಾಕ್ತಾರೆ, ಕೆಟ್ಟ ಕನಸು ಬಿದ್ದುಬಿಡ್ತಪ್ಪ, ನಾನು ರಾಯರ ಪೂಜೆ ಮಾಡ್ತಾಯಿದ್ದೀನಿ ಆದರೂ ಯಾಕೆ ನನ್ಗೆ ಕೆಟ್ಟ ಕನಸು ಬರ್ತಾಯಿದೆ ಅಂತ ನೀವು ಅನಿಸುತ್ತೆ ಒಂದಲ್ಲ ಒಂದೊಂದು ಟೈಮಲ್ಲಿ. ಅಂದರೆ ಮುಂದೊಂದು ದಿನ ಫ್ಯೂಚರಲ್ಲಿ ನಿಮ್ಗೆ ಆ ಥರ ಕೆಟ್ಟ ದಿನಗಳು ಬರ್ತಾ ಇರ್ಬೋದು. ಆದ್ದರಿಂದ ರಾಯರು ಅದನ್ನ ಇಲ್ಲೇ ಸೂಚನೆನ ಕೊಡ್ತಾ ಇರ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಪುನೀತ್ ರಾಜ್ಕುಮಾರ್ ಮಂತ್ರಾಲಯಕ್ಕೆ ಹೋಗಿದ್ರಲ್ವ, ಅವರು ಸಾಯೋದಕ್ಕಿಂತ ಮುಂಚೆ ಆ ಟೈಮಲ್ಲೂ ಕೂಡ ಅವರಲ್ಲಿ ರಾಯರು ಅಲ್ಲೇನೇ ಅವ್ರಿಗೆ ತೋರಿಸ್ಕೊಟ್ಬಿಟ್ರು. ಅವರು ನೆಕ್ಸ್ಟ್ ನಾನು ಬರ್ತೀನಿ ಅಂತ ಹೇಳಿದಾಗ ಅವ್ರ ಮೂರ್ತಿ ಯಾವ ರೀತಿ ಜರುಗುತ್ತಲ್ವ, ಆ ಥರ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು ರಾಯರು ಮೊದಲೇನೆ ನಿಮಗೆ ಸೂಚನೆನ ಕೊಡ್ತಾರೆ. ಬರೀ ನಿಮಗೆ ಒಳ್ಳೇದೇ ಕೊಡಬೇಕು ಅಂತ ಅಂದ್ಕೊಳ್ಳೋದು ತಪ್ಪಲ್ವ. ನಮ್ಮ ಜೀವನದಲ್ಲಿ ಕಹಿನೂ ಇದೆ ಸಿಹಿನೂ ಇದೆ ಅಲ್ವಾ. ಆದ್ದರಿಂದಾಗಿ ಕಷ್ಟ ದಿನಗಳು ಬಂದ್ರೂ ರಾಯರು ತೋರಿಸ್ತಾರೆ, ಮತ್ತು ಕಷ್ಟ ದಿನಗಳು ಹೋಗಿ ಒಳ್ಳೆ ದಿನ ಬರ್ತಾ ಇದೆ ಅಂದರೂ ಕೂಡ ರಾಯರು ನಮಗೆ ತಿಳಿಸ್ಕೊಟ್ಟೆ ಕೊಡ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ಕನಸು ಕಾಣುತ್ತಾನೆ. ಕೆಲವೊಮ್ಮೆ ನಾವು ಕಂಡ ಕನಸು ನಮಗೆ ಅರ್ಥವಾದರೆ, ಇನ್ನೂ ಕೆಲವೊಮ್ಮೆ ನಾವು ಕಂಡ ಕನಸು ನಮಗೆ ಅರ್ಥವಾಗದೆ ಹಾಗೆಯೇ ಉಳಿದು ಬಿಡುತ್ತದೆ ಅಲ್ವಾ. ಕೆಲವೊಬ್ರಿಗೆ ಒಂದೊಂದು ಕನಸುಗಳು ನಮಗೆ ನೆನಪಿರುತ್ತೆ, ತುಂಬ ನೆನಪಿರುತ್ತೆ, ಕಣ್ಣು ಕಟ್ಟದ ರೀತಿ ನಮಗೆ ಕನಸು ನೆನಪಿರುತ್ತೆ. ಒಂದೊಂದು ಟೈಮಲ್ಲಿ ನಾವು ಏನು ಕನಸು ಕಂಡ್ವಿ ಮತ್ತು ಬೇರೆಯವ್ರಿಗೆ ಹೇಳೋದಕ್ಕೂ ನಂಗೆ ಸಾಧ್ಯನೇ ಆಗಲ್ಲ. ನಂಗೆ ಕನಸು ಬಿತ್ತು, ಅದು ಒಳ್ಳೇದಾ ಕೆಟ್ಟದಾ ಅನ್ನೋ ಕನಸು ನಮ್ಗೆ ಗೊತ್ತಿರುತ್ತೆ, ಆದರೆ ಯಾವ ಕನಸು ಯಾವ ರೀತಿ ಇತ್ತು ಅಂತ ಹೇಳೋದಕ್ಕೆ ಬರೋದೇ ಇಲ್ಲ. ಅದೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಕನಸನ್ನ ಐಡೆಂಟಿಫೈ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ಬೋದು. ನೀವು ಕನಸು ಕಾಣಿಸ್ತಾ ಇದ್ದೀರಾ ಅಂದರೆ ಕೆಲವೊಂದು ಕನಸು ಬೀಳುತ್ತೆ, ರಾಯರ ಆಶೀರ್ವಾದ ನಿಮ್ಮ ಮೇಲಿದೆ, ನೀವು ಪೂಜೆ ಮಾಡ್ತಿರ್ತೀರ, ವ್ರತ ಮಾಡ್ತಿರ್ತೀರ, ರಾಯರು ನಿಮಗೆ ಅನುಗ್ರಹ ಮಾಡಿದ್ದಾರೆ ಅನ್ನೋದಕ್ಕೆ ಕೆಲವೊಂದು ಸೂಚನೆ ಕೊಡ್ತಾರೆ ಕನಸಲ್ಲಿ. ಅದು ಯಾವ್ದ್ಯಾವುದು ಅಂತ ತಿಳ್ಕೋಣ. ನಿಮ್ಮ ಕನಸಲ್ಲಿ ಬಿಳಿ ಆನೆ ನೋಡಿದ್ದೆ ಆದರೆ ಅದು ಕೂಡ ಲಕ್, ನಿಮ್ಮ ಜೀವನದಲ್ಲಿ ಲಕ್ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ನೀವು ಯಾವುದೇ ರೀತಿ ಕಷ್ಟ ಕಾರ್ಪಣ್ಯದಲ್ಲಿದ್ದರೂ ಅದು ನೆರವೇರಿ ನಿಮ್ಗೆ ಒಳ್ಳೆ ದಿನ ಬರ್ತಾ ಇದೆ ಅಂತ ಸೂಚನೆನ ಕೊಡುತ್ತೆ. ಇನ್ನು ನೀವೇನಾದ್ರು ಕನಸಲ್ಲಿ ಗೋಮಾತೆನ ನೋಡಿದ್ದೆ ಆದರೆ ತುಂಬಾ ಅಂದರೆ ತುಂಬಾ ಒಳ್ಳೆಯದು. ಕಾಮಧೇನು ಹಸುನ ನೋಡಿದ್ದೆ ಆದರೆ ರಾಯರನ್ನೇ ಖುದ್ದಾಗಿ ನಿಮಗೆ ಆಶೀರ್ವಾದನ ನೀಡ್ತಾ ಇದ್ದಾರೆ. ನಿಮ್ಮ ಕಷ್ಟಗಳು ಆದಷ್ಟು ಬೇಗ ಕರಗಿ ಹೋಗುತ್ತೆ, ಒಳ್ಳೆಯ ದಿನಗಳು ಆದಷ್ಟು ಬೇಗ ಬರಲಿವೆ ಎಂದು ಅರ್ಥ ಆಗುತ್ತೆ. ಎಷ್ಟೊಂದು ಜನ ಹೇಳಿದ್ರೆ ಕನಸಲ್ಲಿ ನಮಗೆ ರಾಯರನ್ನೇ ಕಾಣಿಸ್ಕೊಂಡ್ರು, ರಾಯರೇ ನಮ್ಗೆ ಆಶೀರ್ವಾದನ ಮಾಡೋಕೆ ಬಂದಿದ್ರು, ಅಥವಾ ರಾಯರು ಮಠ ಕಾಣಿಸ್ತು, ರಾಯರು ಬೃಂದಾವನ ಕಂಡೆ ನಾನು, ರಾಯರು ದೇವಸ್ಥಾನನ ಕಂಡೆ ಅಂತ ಎಷ್ಟೊಂದು ಜನ ನನಗೆ ಕಮೆಂಟ್ ಹಾಕಿದ್ದಾರೆ. ಅಂಥ ಕನಸಿನವ್ರು ನಿಮ್ಗೆ ಬಿದ್ದಿದ್ದೆ ಅಂದರೆ ಅದನ್ನು ಕೇರ್ಲೆಸ್ನ ಮಾಡೋಕ್ಕೆ ಹೋಗಬೇಡಿ. ಇದರರ್ಥ ರಾಯರ ಆಶೀರ್ವಾದ ನಿಮ್ಮ ಮೇಲಿದೆ. ಮುಂದೆ ಫ್ಯೂಚರಲ್ಲಿ ನಿಮ್ಮ ಕಷ್ಟಗಳು ಸ್ಟಾಪ್ ಆಗಿ ಕಂಪ್ಲೀಟ್ ಆಗಿ ನಿಮ್ಗೊಂದು ಒಳ್ಳೆ ದಿನಗಳು ಶುರುವಾಗ್ತಾ ಇದೆ ಅನ್ನೋದನ್ನ ರಾಯರು ಸೂಚನೆ ಕೊಡ್ತಾ ಇದ್ದಾರೆ ಅಂತ. ಅಂಥ ಟೈಮಲ್ಲಿ ನೀವು ಬೆಳಿಗ್ಗೆ ಎದ್ದು ಸ್ನಾನನ ಮಾಡಿ ರಾಯರು ದರ್ಶನ ಮಾಡ್ಕೊಂಡು ಬನ್ನಿ, ರಾಯರು ಮಠಕ್ಕೆ ಹೋಗಿ. ನೀವು ಬೇಕಾದ್ರೆ ಮನೇಲಿ ಪೂಜೆನ ಮಾಡಿಬಿಟ್ಟು ರಾಯರು ದರ್ಶನ ಪಡೆಯೋದಕ್ಕೆ ಹೋಗ್ಬೋದು. ಕೆಲವೊಬ್ಬರು ಹೇಳಿದ್ರು ಅವ್ರು ಇರೋವಂಥ ಜಾಗದಲ್ಲಿ ರಾಯರು ಮಠ ಇಲ್ಲ, ದೇವಸ್ಥಾನನೇ ಇಲ್ಲ, ಏನು ಮಾಡಬೇಕು ಅಂತಲೂ ಕೇಳ್ತೀರಾ. ಅಂಥವ್ರು ಏನು ಮಾಡಿ ಅಂದರೆ ಮನೇಲೇ ಕೂಡ ರಾಯರನ್ನ ಸ್ಮರಣೆ ಮಾಡಿ, ರಾಯರು ಪೂಜೆನ ಮಾಡಿ ಕನಸು ಬಿದ್ದು ನೆಕ್ಸ್ಟ್ ದಿವಸ ಇದನ್ನು ತಪ್ಪದೇ ಮಾಡಬೇಕು ನೀವು. ಇದನ್ನು ಯಾವುದೇ ದಿವಸ ಬೀಳಲಿ ನಿಮಗೆ, ಅದ್ರ ನೆಕ್ಸ್ಟ್ ಮಾಡೋ ದಿವಸ ಭಾನುವಾರ ಇದ್ರೂ ಪರವಾಗಿಲ್ಲ, ನೀವು ಯಾವುದೇ ದಿನ ಇದ್ರೂ ಕೂಡ ಇದನ್ನು ಮಾಡಲೇಬೇಕು. ಅಥವಾ ಕನಸಲ್ಲಿ ನಿಮಗೆ ಕುದುರೆ ಏನಾದ್ರು ಕಾಣಿಸ್ತು ಅಂದರೆ ನಿಮ್ಮ ಕಷ್ಟಗಳು ನೆರವೇರಿಸಲು ಒಂದು ಒಳ್ಳೆ ಹೊಸ ಮಾರ್ಗನ ರಾಯರು ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನೋದಾಗಿರುತ್ತೆ. ಇನ್ನೇನಾದ್ರು ತುಳಸಿ ಮಾಲೆನ ನಿಮ್ಮ ಕೈಗೆ ಕೊಟ್ಬಿಟ್ರು ಅಥವಾ ರಾಯರಿಗೆ ಹಾಕಿರುವಂಥ ತುಳಸಿ ಮಾಲೆ ನಿಮ್ಮ ಕನಸಲ್ಲಿ ಬಿತ್ತು, ನೀವು ಪೂಜೆ ಮಾಡುವಂಥ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಅದೇ ನಿಮ್ಮ ಕನಸಲ್ಲಿ ಬಂತು ಅನ್ನೋದಾದರೆ ಇನ್ನೂ ತುಂಬ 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 ಒಳ್ಳೆಯದಾದಂಥ ದಿನಗಳು ನಿಮ್ಮ ಲೈಫಲ್ಲಿ ಬಂದೇ ಬರುತ್ತೆ. ನೀವು ಅಂದ್ಕೊಂಡಿರುವಂಥ ಕಷ್ಟಗಳು ಅಥವಾ ಬೇಡಿಕೆಗಳು ಏನೇ ಆಗಿರ್ಬೋದು, ಅದು ಎಷ್ಟು ಬೇಗ ಸಲೀಸಾಗಿ ಕಳೀಬೋದು ಅಂದರೆ ಒಂದೊಂದು ಸರಿ ಅನಿಸುತ್ತೆ, ನಾನು ಕಂಡಿದ್ದ ಕನಸು ಅಂತ ಒಬ್ರು ಕನ್ಫ್ಯೂಷನಲ್ಲೇ ಇರ್ತಾರೆ. ನನ್ಗೆ ಕಂಡಿದ್ದ ಕನಸು ನಿಜನಾ, ಆ ಥರ ಆಗುತ್ತಾ ನನ್ನ ಜೀವನದಲ್ಲಿ, ಖುಷಿ ಪಡಬೇಕಾ ಭಯ ಪಟ್ಕೋಬೇಕಾ ಅನ್ನೋದೇ ಕನ್ಫ್ಯೂಷನಲ್ಲೇ ಇರ್ತಾರೆ ಎಷ್ಟೊಂದು ಜನ. ಆ ಥರ ಕನಸು ಬಿದ್ದಾಗ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅಂದರೆ ಶಾಕ್ ಅಂತ ಆಗುತ್ತಲ್ವ ಅಂತ ಟೈಮಲ್ಲಿ, ಓ ನಮಗೊಂದು ಒಳ್ಳೆ ಕಾಲ ಬರುತ್ತೆ ಅನ್ನೋ ಖುಷಿಯಾಗೋ ಬದಲು ಕೆಲವೊಂದು ಸರಿ ಭಯ ಆಗ್ತಾ ಇರುತ್ತೆ, ಶಾಕ್ ಆಗ್ತಾ ಇರುತ್ತೆ ನಮಗೆ. ಅದು ಹೇಗಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಕನಸು ಕಂಡು ಸ್ವಲ್ಪ ದಿನದಲ್ಲೇ ನೆರವೇರ್ಬಿಡುತ್ತೆ. ಬೇಕಾದ್ರೆ ನೀವು ಕನಸು ಬಿದ್ದಿದ್ದು ಡೇಟ್ಗೂ ನಿಮ್ಮ ಕಷ್ಟ ನೆರವೇರೇ ಇರುತ್ತೆ. ಆ ಟೈಮ್ಗೂ ನೀವು ಕೌಂಟ್ ಮಾಡ್ಕೊಳ್ಳಿ, ಯಾವಾಗ ಕನಸು ಬಿತ್ತು ಅಂತ ಒಂದು ಕಡೆ ಎಲ್ಲರೂ ನೋಟ್ ಡೌನ್ ಮಾಡಿಕೊಂಡು ಆ ಕಷ್ಟ ನಿಮಗೆ ನೆರವೇರುತ್ತಾ ಇಲ್ವಾ ಅನ್ನೋದನ್ನ ನೀವೇ ಕಂಡುಹಿಡ್ಕೋಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಬಿದ್ದಿರುವಂಥ ಕನಸು ಅದು ಕೇವಲ 1 ತಿಂಗಳಿಂದ 3 ತಿಂಗಳ ಒಳಗಡೆನೇ ಆಗುತ್ತೆ. ಇನ್ನು ಅಕಸ್ಮಾತ್ ನಿಮ್ಗೆ 12 ಗಂಟೆ ಮೇಲೆ ಬಿತ್ತು, 12 ಗಂಟೆಯಿಂದ 3 ಗಂಟೆ ಒಳಗಡೆ ಏನಾದ್ರು ಕನಸು ಬಿದ್ದಿದೆ ಅಂದರೆ ಅದು ಹಬ್ಬಬ್ಬ ಅಂದರೆ ಒಂದು 6ರಿಂದ 1 ವರ್ಷ ಆಗುತ್ತೆ ಅನ್ನೋದು ಇದೆ. ಈ ಥರ ಕನಸೆಲ್ಲ ಬೀಳೋ ಟೈಮಿಂಗ್ಸ್ಗಳನ್ನ ನೀವು ನೋಟ್ ಡೌನ್ ಮಾಡಿಕೊಂಡು ನೀವೇನೇ ಅದನ್ನ ಟೆಸ್ಟ್ ಮಾಡಿ ನೋಡಿ, ಇದು ಸಾಧ್ಯ ಆಗುತ್ತಾ ಇಲ್ವಾ ಅನ್ನೋದು ನಿಮಗೇನೆ ಅರ್ಥ ಆಗುತ್ತೆ. ಇವಾಗ ಗೊತ್ತಾಗ್ತಲ್ವ ಯಾವ ಕನಸು ನಿಜ ಆಗುತ್ತೆ, ಯಾವ ಕನಸು ಸುಳ್ಳಾಗುತ್ತೆ ಅಂತ. ರಾಯರು ಎಲ್ಲ ಟೈಮಲ್ಲೂ ನಿಮಗೆ ಸುಮ್ಮನೆ ಸುಮ್ಮನೆ ಸೂಚನೆನ ಕೊಡೋದಕ್ಕೂ ಬರೋದಿಲ್ಲ. ಆದರೆ ನೀವು ಕಾಣ್ತಾ ಇರೋಂಥ ಕನಸು ಒಂದೊಂದ್ಸರಿ ರಾಯರು ಮಠಕ್ಕೆ ಹೋಗಿರ್ತಾರಲ್ಲ, ರಾಯರನ್ನ ನೆನೆಸ್ಕೋತಾ ಇರ್ತೀರ, ಆ ಕನಸು ನಿಮಗೆ ಹಗಲುಗನಸಾಗೂ ಬೀಳ್ಬೋದು, ಅಥವಾ ನೀವು ರಾತ್ರಿ ಮಲ್ಕೊಂಡಿದ ತಕ್ಷಣ ಕನಸು ಬಿದ್ದುಬಿಡ್ಬೋದು. ಅದನ್ನ ನೀವು ನಂಬ್ಕೊಂಡು ಖುಷಿ ಪಟ್ಕೊಂಡು ಮುಂದೆ ಜೀವನದಲ್ಲಿ ಆಗುತ್ತೆ ಆಗುತ್ತೆ ಅಂದ್ಕೊಳಕ್ಕೆ ಹೋಗಬೇಡಿ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇನೆ. ನಾವೆಲ್ಲೆಲ್ಲಿ ಓಡಾಡಿರ್ತೀವಿ, ನಾವೇನೇನು ಮಾತಾಡಿರ್ತೀವಿ, ಆ ಟೈಮಿಂಗ್ಸ್ಗೆ ಮಾತ್ರ 10ರಿಂದ 12 ಗಂಟೆ ಒಳಗಡೆ ಬೀಳುತ್ತಲ್ಲ ಆ ಕನಸು ಮಾತ್ರ ನಮ್ಮ ಮನಸ್ಸಿನಲ್ಲಿ ಮೇಲೆ ಪ್ರಭಾವ ಬಿದ್ದು ನಮ್ಮ ಆ್ಯಕ್ಟಿವಿಟೀಸೇ ನಮಗೆ ಕನಸಾಗಿ ಬರೋವಂಥದ್ದು ಅಷ್ಟೇ, ಬಿಟ್ಟರೆ ಇನ್ನೇನೂ ಅಲ್ಲ. ಅದೇ 12 ಗಂಟೆ ಮೇಲೆ ಬೀಳುತ್ತಲ್ಲ ಅದೇ ನಿಜವಾದ ಕನಸು. ಇದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಡಿ.